ನಮಸ್ಕಾರ ವೀಕ್ಷಕರೇ, ವಿಶೇಷವಾದಂಥ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ಮಕರ ರಾಶಿಯವರಿಗೆ ಯಾವ ಉದ್ಯೋಗ ಮಾಡಿದರೆ ನಿಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನುವಂಥದ್ದು ಕಾಣುತ್ತೀರಾ, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಗಳು ತಿಳಿಸ್ಕೊಡ್ತೇವೆ. ಆದರೆ ಈ ರೀಲ್ ಮಿಸ್ ಆಗೋಕ್ಕೂ ಮೊದಲು ಈ ವಿಡಿಯೋ ಸೇವ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಗುರಿ ಕಡೆಗೆ ಕಣ್ಣು ಇಡುವ ಮಕರ ರಾಶಿಯವರು ಜವಾಬ್ದಾರಿಯಿಂದ ನಡೆದುಕೊಳ್ಳುತ್ತಾರೆ. ಮತ್ತೆ ಬುದ್ಧಿವಂತರು, ಚಿಂತನೆಯುಳ್ಳವರು. ಸಂಬಳ ಎಷ್ಟು ಎಂಬ ಆಧಾರದಲ್ಲಿ ಅವರ ಶ್ರಮವನ್ನು ಕಾಣಬಹುದು. ಇನ್ನು ಬ್ಯಾಂಕಿಂಗ್, ಫೈನಾನ್ಸ್, ಆಡಳಿತ ನಿರ್ವಹಣೆ, I T ಹಾಗೂ ಭೌತಶಾಸ್ತ್ರ ಕ್ಷೇತ್ರದಲ್ಲಿ ಉದ್ಯೋಗ ಮಾಡಿದರೆ ಬಹಳಷ್ಟು ಯಶಸ್ಸನ್ನ ಕಾಣುವುದಕ್ಕೆ ಸಾಧ್ಯವಾಗುತ್ತೆ. ಇನ್ನು ನಿಮಗೆ ಉನ್ನತಿ ಇಲ್ಲದ ಕೆಲಸ, ದೊಡ್ಡ ಮಟ್ಟದ ಫೈನಾನ್ಷಿಯಲ್ ರಿಸ್ಕ್ ಇಲ್ಲದ ಕೆಲಸ ನಿಮಗೆ ಸೂಕ್ತವಲ್ಲ. ಇನ್ನು ಮಕರ ರಾಶಿಯವರು ಕೆಲಸದ ಸಲುವಾಗಿ ಕುಟುಂಬದವರನ್ನಾದರೂ ಬಿಡುತ್ತಾರೆ ಅಥವಾ ಕುಟುಂಬವನ್ನೆಲ್ಲ ಒಗ್ಗೂಡಿಸಿಕೊಂಡು ವ್ಯಾಪಾರ ಮಾಡುತ್ತಾರೆ. ಇದಿಷ್ಟು ವೀಕ್ಷಕರೇ ಮಕರ ರಾಶಿಯ ಉದ್ಯೋಗದ ಸೀಕ್ರೆಟ್ ವಿಚಾರಗಳು. ಇನ್ನು ಈ ವಿಡಿಯೋದಲ್ಲಿ ತಿಳಿಸಿರುವ ಮಾಹಿತಿಗಳು ತಪ್ಪದೇ ನೀವು ಫಾಲೋ ಮಾಡ್ತಾ ಬನ್ನಿ. ಇದರಿಂದ ನಿಮ್ಮ ಉದ್ಯೋಗದಲ್ಲಿ ತುಂಬಾ ಅನುಕೂಲಗಳು ಉಂಟಾಗುತ್ತವೆ.